ಇಳಕಲ್ ನಗರದ ಜನತೆಯನ್ನು ಬೆಚ್ಚಿ ಬೀಳಿಸಿದ ಹುಚ್ಚ ನಾಯಿ. ಒಂದೇ ದಿನದಲ್ಲಿ ಇಪ್ಪತ್ತೈದಕ್ಕೂ ಹೆಚ್ಚು ಇಳಕಲ್ ನಗರದ ಜನರಿಗೆ ಕಚ್ಚಿದ ನಾಯಿ. ಕೊನೆಗೂ ಆ ಹುಚ್ಚು ನಾಯಿಯನ್ನು ಸೆರೆಹಿಡಿದ ಅಗ್ನಿಶಾಮಕ ದಳ ಮತ್ತು ನಗರಸಭೆ ಸಿಬ್ಬಂದಿಗಳು. ಬಾಗಲಕೋಟೆ ಜಿಲ್ಲೆಯ ಇಳಕಲ್ ನಗರದಲ್ಲಿ ಹುಚ್ಚು ನಾಯಿ ಕಡಿತದಿಂದ ಸುಮಾರು ಹದಿನೈದರಿಂದ ಇಪ್ಪತ್ತೈದು ಜನರು ಗಾಯಗೊಂಡಿದ್ದಾರೆ. ಈ ಘಟನೆಯು ಇಳಕಲ್ ನಗರದ ವಿವಿಧ ವಾರ್ಡುಗಳಲ್ಲಿ ನಡೆದಿದೆ ಎಂದು ಮಾಹಿತಿ ಬಂದಿದೆ. ಇದರಿಂದ ನಗರದ ಜನತೆ ಭಯಭೀತರಾಗಿದ್ದು, ಇದಕ್ಕೆ ಅಗ್ನಿಶಾಮಕ ದಳದವರು ಮತ್ತು ನಗರಸಭೆಯವರು ಈ ಹುಚ್ಚು ನಾಯಿಯನ್ನು ಆದಷ್ಟು ಬೇಗ ಹಿಡಿದು ನಗರದ ಜನತೆಯ ಪ್ರಾಣವನ್ನು ಕಾಪಾಡಬೇಕಾಗಿದೆ. ಹುಚ್ಚು ನಾಯಿ ಕಡಿತದಿಂದ ಗಾಯಗೊಂಡವರಲ್ಲಿ ಮಕ್ಕಳು, ಮಹಿಳೆಯರು ಮತ್ತು ಹಿರಿಯ ನಾಗರಿಕರು ಸೇರಿದ್ದಾರೆ. ಈ ಘಟನೆಗಳಿಂದಾಗಿ ಇಳಕಲ್ ನಗರದಾದ್ಯಂತ ಜನರಲ್ಲಿ ಭಯದ ವಾತಾವರಣ ನಿರ್ಮಾಣವಾಗಿದೆ. ಗಾಯಾಳುಗಳು ಜಿಲ್ಲಾ ಹಾಗೂ ಖಾಸಗಿ ಆಸ್ಪತ್ರೆಗಳಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಕೊನೆಗೂ ಈ ಹುಚ್ಚು ನಾಯಿಯನ್ನು ಸೆರೆ ಹಿಡಿಯಲು ಯಶಸ್ವಿಯಾದ ಅಗ್ನಿಶಾಮಕ ದಳ ಮತ್ತು ನಗರಸಭೆ ಸಿಬ್ಬಂದಿಗಳು. ಇಂತಹ ದುರ್ಘಟನೆಗಳು ಪುನರಾವೃತ್ತಿಯಾಗದಂತೆ ನಗರಸಭೆ, ಅಗ್ನಿಶಾಮಕ ಹಾಗೂ ಆರೋಗ್ಯ ಇಲಾಖೆ ತಕ್ಷಣ ಕ್ರಮ ಕೈಗೊಂಡು ಬೀದಿ ನಾಯಿಗಳ ಸಮಸ್ಯೆಗೆ ಶಾಶ್ವತ ಪರಿಹಾರ ಕಂಡುಕೊಳ್ಳುವುದು ಅತ್ಯವಶ್ಯಕವಾಗಿದೆ.
ತಡಿ ಸಂತು.
ಇಂಥ ನಾಯಿಗಳು ನಗರದಲ್ಲಿ ಸಾಕಷ್ಟು ಇವೆ. ಅವನ್ನು ಕೂಡ ಸೆರೆ ಹಿಡಿದು ಇಂಥ ಘಟನೆ ಮತ್ತೆ ಮರುಕಳಿಸದಂತೆ ನಗರಸಭೆಯವರು ಎಚ್ಚೆತ್ತುಕೊಂಡು ನಗರದ ಜನತೆಯ ಪ್ರಾಣವನ್ನು ಕಾಪಾಡಬೇಕಾಗಿದೆ ಎಂದು ನಮ್ಮ ಸುದ್ದಿ ವಾಹಿನಿಯ ಮುಖಾಂತರ ಮನವಿ ಮಾಡುತ್ತೇವೆ.
ಸಂತ, ಅಲ್ಲಿ ಹೋಗಿದ ಮೇಲೆ ನಂಗೆ ಸ್ವಲ್ಪ ಅದು ಇದು ಚೆಕ್ ಮಾಡ್ಸ. ತಡಿ ತಡಿ ಸಂತ ಸಂತ ಸಂತ
ಹೌದಲ್ರಿ, ಹೌದು, ಇದ ಹೌದು.
ಸಂತ, ಒಂದು ವಿಡಿಯೋ ಅದು ಇದು ಉಚ್ಚನಾಯನ್ ಕರೆದಿಲ್ಲ. ಉಚ್ಚನಾಯನ ಹೌದಾ?
ಉತ್ತರ ಉತ್ತರ ಏನ ಆಡ್ರಿ.
ಪಟ್ನ ಬಂದ ಜಪ್ಪಿಸಿ ಕಡ್ದ್ ಬಿಡ್ತೈತ್ರಿ. ಒಮ್ಮೆ ಕುತ್ತಿಗೆ ಅಟ್ಯಾಕ್ ರೀ.
ತಡಿ ತಡಿ ಸಂತ.
ಇಲ್ಲ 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 ಇಲ್ಲ, ಪಕ್ಕ ನಾ ನೋಡಿಲ್ಲ.
ಏ ಸಂತ, ಒಂದು ವಿಡಿಯೋ ಮಾಡ್ಕೊ, ಅದೇ ನಾಯಿನದ.
ಅದ ಅದ.
ತಡಿ ಸಂತು, ಸ್ವಲ್ಪ ಫೋಟೋ ಗಿಟ ನೋಡು, ಜ್ವಾಲ ಗಿಲ್ ಸೋರುತ್ತ ನೋಡಂತ ತಡಿ ಅದು.
ಇಲ್ರಿ, ಅಲ್ಲಿ ಮಾಡ್ತೀವಿ ಬಿಡ್ರಿ.